ಏ ಮಬ್ಬ ಬಡ್ಸಿ ಮಗನ, ಏನಲೇ ನೀ? ನಮ್ಮ ಅಪ್ಪ ಊರ ಮೆಂಬರ್ ಅದ, ದೊಡ್ಡ ಮೆಂಬರ್. ನಿಮ್ಮ ಅಪ್ಪ ನೋಡು ಬರೇ ಬೋಳ್ಸೋದು.
ನಮ್ಮಪ್ಪಂದೇನ್ ಹೇಳ್ತೀವಿ? ಅವನು ನಮ್ಮಪ್ಪ ಬೋಳ್ಸ್ರ ಬೋಳ್ಸ್ಲಿ, ಏನ್ರ ಮಾಡ್ಲಿ, ನಿನಗ್ಯಾಕ್ ಬೇಕು ಒಬ್ಬಸ್ರಿ ಮಗನೇ? ನಮ್ಮಪ್ಪ ಏನು ಊರಾಗ ಬೋಳ್ಸ್ತಿರ್ಬೇಕು, ನಿಮ್ಮಪ್ಪ ಏನು ಒಲೆ ಅವನವ್ನ ಪಂಚಾಯತಿಯಾಗ ಬೋಳ್ಸ್ಯಾನ, ಊರ್ ಮಂದಿ ಬೋಳ್ಸಾಕತ್ತಾನಲ್ಲ, ನಿಮ್ಮಪ್ಪಂದ ಯಾರು ಹೇಳ್ಬೇಕು?
ಮಬ್ಬ ಬಡ್ಸಿ ಮಗನ, ನಿಮ್ಮ ಅಪ್ಪಗ್ ರೊಕ್ಕ ಕೊಡ್ತೀನಿ, ನನ್ ಬೋಳ್ಸನ.
ನಿಮ್ಮಪ್ಪ ಹೇಳು ಒಲೆ, 5,000 ರೂಪಾಯಿ ಕೊಡ್ತೀನಿ, ಪಂಚಾಯತಿಗೆ ಬರ್ತೀನಿ, ನಾನು ಬೋಳ್ಸಾಕತ್ತಾನಂತ.
ನಮ್ಮ ಅಪ್ಪಗ ಐತೈತಿ ಆ ಮಗನ.
ನೀ ಬೈತ ಮಗನ. ಮೇಲೆ.
ನನ್ನ ಮಗನ್ ದನಿ ಬತ್ತಲ್ಲ.
ಏ ಹುಚ್ಚೊಳೆ ಮಗನ, ಎಲ್ಲ ತುಡ್ಕಾಡ್ಬೇಕು ಒಲೆ ನಿನಗ.
ಯಾಕೊಲೆ, ನಾ ಎಲ್ಲಿ ಹೋಗ್ಲಿ, ಇಲ್ಲೇ ಊರಾಗ ಬೋಳ್ಸಾಕತ್ತೀನಲ್ಲ.
ಏ ಹುಚ್ಚೊಳೆ ಮಗನ, ಇವತ್ತಿನ್ರ ನೀ ಬೋಳ್ಸೋದ್ ಬಿಡು. ಯಾಕಂದ್ರ ನಮ್ ಸಾಲೆ ಬೈಯಾಕತ್ತಾರ, ನಿಮ್ಮ ಅಪ್ಪ ಬೋಳಸ್ತಾನ, ನಿಮ್ಮ ಓಡಿ ಅನ್ನಕತ್ತಾರ. ಇವತ್ತಿನಿಂದ್ರ ಬಿಟ್ಟು ಬಿಡು ಅಲ್ಲಿ.
ಶಂಕ್ರ್ಯ, ಇದ ಕಾರಣಕ್ಕ ನಿಮ್ಮ ಅವ್ವಗ್ ಬಿಟ್ಟಿನಿ, ಬೇಕಾದ್ರ ನಿನಗ ಬಿಡು ಅಂದ್ರು ಬಿಡ್ತೀನಿ ಮಗನ. ಈ ಊರಾಗ ತಿಂಡಿಲೆ ಬೋಳ್ಸಾವ ಅಂದ್ರ ನಾ ಒಬ್ಬನ, ನಾ ಬಿಡುದಿಲ್ಲ.
ಅವ್ನವ್ನ್ ಸಾಕಾಗ್ ಹೋಗೈತಿ. ಬೇಕಂದ್ರ ಒಂದ್ 500 ರೂಪಾಯಿ ಕೊಡ್ತೀನಿ, ಈ ಅನ್ನನು ಬೋಳ್ಸಲ್ಲ ಇವತ್ತಿಗೆ ಒಂದ್ ದಿವ್ಸ. ಇವತ್ ಲಾಸ್ಟ್ ಅಲ್ಲಿ ಅವ್ನವ್ನ.
ನನ್ನ ಏನ್ ಬೋಳಸ್ತಾನಲ್ಲಿ?
ಅಣ್ಣಾರ, ನೀವೇನ್ ತಪ್ಪು ತಿಳ್ಕೊಬೇಡ್ರಿ, ಅವ ಹಂಗ ಹೇಳ್ತಾನ, ನೀವ್ ಹೋಗ್ರಿ. ಏ ಮಗನ, ಹೊಟ್ಟಿ ಪಾಡಿಗಿ ಏನ್ರ ಮಾಡ್ತೀನಿ, ನೀ ಸುಮ್ ಹೋಗ ಸಾಲಿಗೆ.
ಏ, ನಿಮ್ದ್ ಅಣ್ಣ ತಮ್ಮಂದ ಆಮೇಲೆ ಬೋಳಸ್ಕೋತ್ ಕುಂದ್ರಕತ್ರಿ, ನನ್ ಸ್ವಲ್ಪ ವಿಚಾರ ಮಾಡ್ರಿ.
ಯಪ್ಪ, ಇದ್ಯಾವ್ದು ಯಪ್ಪ ಮುಸುಕ್ ಹಾಕೊಂಡ್ ಬಂದೈತಿ? ಈ ಪರಿ ತಿಂಡಿ ಪಿಗರ್ ಐತಿ.
ಮೇಡಮ್ ಅವ್ರ, ನಿಮ್ದು ವಿಚಾರ ನಾವ್ ಮಾಡ್ತೇವಿ. ಮತ್ತ ನೀವು ತಳಗಿಂತ್ರ ಮ್ಯಾಗಿನ ಮಠ ಮುಚ್ಕೊಂಡ್ ಬಂದ್ರ ಮತ್ತ ನಮಗೆ ಹೆಂಗ ಗೊತ್ತಾಗ್ಬೇಕ? ಒಂದ್ ಸ್ವಲ್ಪ ಎತ್ತಿ ತೋರ್ಸ್ರಲ್ ನಿಮ್ದ.
ಏ ಛೀ, ನನಗ ಎತ್ತಿ ತೋರ್ಸಕ್ಕ ನಾಚಿಕ್ ಬರ್ತೈತ್ರಿ. ಆದ್ರ ನೀವ್ ಬ್ಯಾಡ್ರಿ, ಶಂಕ್ರನ ಎತ್ತಿ ತೋರಿಸ್ಲಿ.
ಏ ಯಪ್ಪ, ಹಾಫ್ ಸುಳೆ ಮಗನೇ, ಈ ಧ್ವನಿ ಎಲ್ಲೇ ಕೇಳ್ದಂಗ ಆಗೈತಲ್ಲ.
ಶಂಕ್ರ್ಯ, ದನಿ ತಗೊಂಡ್ ಏನ್ ಮಾಡ್ತಿಲ್ಲಿ? ಫಿಗರ್ ಮಡ್ಗಂಡ್ ಐತಿ, ಇಂತ ಅಪ್ಪರ್ ಯಾರಿಗ್ ಸಿಗ್ತೈತಿ? ಎತ್ತಿ ತೋರ್ಸಲ್ಲ.
ಯಪ್ಪ, ನೀ ಹೇಳಿನಂದ್ರ ಎತ್ತಲೆ.
ಎತ್ತ.
ಏ ಹಡ್ಬಿಟ್ಟಿ ನನ್ ಹಾಟ್ಯ, ಏನ್ ಎತ್ತಿ ತೋರ್ಸಾಕತ್ತಿ?
ಮೇಡಮ್ ಅವ್ರ, ಅವಂದೇನ್ ತಪ್ಪೈತಿ? ನೀವು ಎತ್ತಿ ತೋರ್ಸಂದಿರಿ, ಅವ ಎತ್ತಿ ತೋರ್ಸ್ಯಾನ.
ಆ ನಾನ್ ಎತ್ತ ಅಂತ ಹೇಳಿದ್ದ ಮ್ಯಾಲಿಂದ, ತಳಗಿಂದಲ್ಲ.
ಏ ಅಪ್ಪ, ಎಬ್ಬ ಸೊಸುಳೆ ಮಗನ, ನೀವೇ ಎತ್ತಂದಿರಲ್ರಿ. ಮ್ಯಾಗಿಂದು ನನಗ್ ನಿಲ್ಕಲ್ಲ, ತಳಗಿಂದ ನಿಲ್ಕೈತಿ, ತಳಗಿಂದ ತಿನ್ರಿ. ಮ್ಯಾಗಿಂದ ಬೇಕಂದ್ರ ನಮ್ಮ ಅಪ್ಪ ಎತ್ತಂತ ತಗೋರಿ. ಏ ಅಪ್ಪ, ಆಪ್ ಸುಳೆ ಮಗನೇ, ಮ್ಯಾಗಿಂದ ಎತ್ತ ನೀರ್ರಿ.
ಎತ್ಲೇ ಶಂಕ್ರ?
ಹ್ಮ್.
ನಾ ಎತ್ತೀನಿ, ನೀ ಕಣ್ಣು ಮುಚ್ಬೇಕು ಮಗನ.
ನಾನ?
ಹಾ.
ಆಯ್ತು ಹೇಳು.
ಆ, ಹಿಡ್ಕೊ, ಎತ್ತೀನಿ. ಹಾ. ಅಬಾಬಾಬಾಬಾಬಾಬಾಬಾ ಶಂಕ್ರ್ಯ, ಏನ್ ತಿಂಡಿ ಪಿಗರ್ಲೆ. ಹೇ, ಇವ್ ನಾವ್ನ ತುಟಿ ನೋಡಿದ್ರ ತೊಂಡಿ ಹಣ್ಣಾಗ್ಯಾವು, ಕಣ್ಣು ನೋಡಿದ್ರ ಕವಳಿ ಹಣ್ಣಾಗೈತಿ, ಈಗಿನ ಗಲ್ಲು ನೋಡಿದ್ರ ನಮ್ಮ ಗೌಡ್ರ ಅಂಗಡಿ ಅಂದ್ ಬೆಲ್ಲ ಆಗೈತಿ. ಶಂಕ್ರ್ಯ, ಒಂದ ಮಾತ್ನ್ಯಾಗ ಹೇಳ್ಬೇಕಂದ್ರ ಬಟನ್ ಹೊಡಿಲಾರ್ದನ ನೀರ್ ಜಿಗಿತಾವ್ಲೆ. ತತ್ತ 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 ತತ್ತ.
ನಮ್ಮ ಅಪ್ಪ ಈ ಪರಿ ತಿಂಡಿಲ್ಲ ಹೊಗಳಾಕತ್ತಾನಂದ್ರ ಎಲ್ ಕಬ್ಬಿನ ಪಡಕರ ಶೆಡ್ಡಿ ಕರ್ಕೊಂಡು ಪಡ್ ಅನ್ಸ್ಯಾನ ಅವನು. ಈಗ ನಾನೇ ಕಣ್ ತೆಗಿದ್ದೀನಿ. ಏ ಅಪ್ಪ, ಕಣ್ಣ ತೆಗಿಲ?
ತೆಗಿತ್ಯಾ? ತೆಗೆದು ನೋಡು.
ಇವ್ ಹಿಡ್ಕೊ ನೋಡಿ ಎರಡು.
ಹಾ. ಏ ಶಂಕ್ರ, ಏ ಶಂಕ್ರ, ಯಾಕೋಲೆ?
ಏ ಅಪ್ಪ, ಆ ಸುಳ್ಳೆ ಮಗನೇ, ನಮ್ ಟೀಚರ್ ಅದಾರ ಒಲೆ.
ಐತಿ ಮಗ ಶಂಕರ, ನಿಂಗ್ ಸಾಲಾಗ್ ಬಾ.
ಶಂಕ್ರ, ಶಂಕ್ರ, ಲೇ ನಿಂದ್ರಲೇ. ಶಂಕ್ರ, ಶಂಕ್ರ, ಶಂಕ್ರ ನೋಡ, ಟೀಚರ್ ಅವ್ರಿಗೆ ಹೇಳ್ತೀನಿ, ಹೇಳ್ತೀನಿ. ಟೀಚರ್, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಮುಗಿತೀನಿ. ನನ್ನ ಮಗ ಇವತ್ತು ಅಳ್ಳಾಕತ್ತ ಅಂದ್ರ 3 ದಿನ ನಿಂದ್ರಲ್ಲ, ಅವನಿಗೆ ಹೆಂಗ್ರೆ ಮಾಡಿ ತೆಗೆದು ಹಾಲು ಕುಡಿಸ್ರಿ.
ಹಾಟ್ಯನ ಮಗ ಹನುಮ್ಯಾ, ನಿಂದ ಜಾಸ್ತಿ ಆತ್ ನೋಡು. ಯಾರ್ಗಾರ ಮಾಡಿದಂಗ ನಾನು ಮಾಡಿದಂಗ ನೋಡು, ಮರ್ಯಾದೆ ಇರ್ಲಿ, ಟೀಚರ್ ಅದಿನ್ ನಾನು. ಅಲ್ಲ, ಹಾಲ್ ಕುಡಿಸಂತಿ, ಹೆಂಗ್ ಕುಡಿಸ್ಬೇಕ? ನನ್ ಮದ್ವಿನ ಆಗಿಲ್ಲ. ಜಾಸ್ತಿ ಮಾತಾಡಿದಂದ್ರ ನೋಡು, ಬಾಯಾಗಿಂದ ಒಟ್ಟು ಮುರಿತೀನಿ ನಿನ್ನ ಹಲ್ಲ.
ಟೀಚರ್, ನಿಮ್ಮ ಹಾಲು ಕುಡಿಸ್ರಿ.
ನಿಂದ್ರಲೇ ಶಂಕರ, ಹೇಳ್ತೀನಿ. ಟೀಚರ್, ನಿಮ್ಮ ಕೈ ಮುಗಿತೀನಿ, ನೀವು ತಪ್ಪು ತಿಳ್ಕೊಂದಿರಿ. ನನ್ನ ಕಿಶೆದಾಗ ಐತಿ ನಿಪ್ಪಲ್ಲ, ತೆಗೆದು ಕುಡ್ಸ್ರಿ ಅವನಿಗೆ ಹಾಲ.
ಹೌದ್ರಿ, ನಾನು ತಪ್ಪ ತಿಳ್ಕೊಂಡಿದ್ದೇರಿ. ಎಲ್ಲದವ್ರಿ ಹಾಲು?
ಇಲ್ಲಿ ಕಿಸೆದಾಗ ಅದಾವು, ತೆಗೆದು ಕುಡಿಸ್ರಿ.
ಯವ್ವ, ಏ ಕಿಶೆದಾಗ ಏನೋ ಜಿಗದಾಡಕತ್ತೈತ್ರಿ, ನಾವ್ ಅಲ್ರಿ.
ಮೇಡಮ್ ಅವ್ರ, ನೀವ್ ಯಾಕೆ ಕಿಸದಾಗ ಕೈ ಹಾಕಿರಿ?
ಈ ಕಿಶೆದಾಗ್ರಿ.
ಆ ಕಿಸೆದಾಗ ಯಾಕೆ ಕೈ ಹಾಕಿರಿ? ಆ ಕಿಸೆ ಹರಿದೈತಿ.
ಏ ಬರ್ಗೇಡ್ ಸುಳೆ ಮಗನ, ಮುಂಜಾನೆ ಹೊಲ್ದ್ ಕೊಟ್ಟಿನಲ್ಲ ಒಲೆ, ಕಿಸಿ ಮತ್ತ ಹರ್ಕೊಂಡೆ.
ಲೇ ಮಗನ, ಒಂದ್ ದಿನಕ್ಕೆ ಎರಡ್ ಸಲ ಕಿಸೆ ಹರಿದ ಕಾಮನ್ ಅದು. ಕೈ ಹಾಕಿ ಸುಮ್ ಕುಂದ್ರ, ಹಾಲ್ ಕುಡಿಸ್ತೀನಿ. ಮೇಡಮ್ ಅವ್ರ, ಇಚ್ಚೆ ಕಡೆ ಕಿಸೆದಾಗ ಐತ್ರಿ ನಿಪ್ಪಲ್, ತೆಗೆದು ಕುಡಿಸ್ರಿ ಒಂದ್ ಸ್ವಲ್ಪ ಹಾಲು.
ಹೌದ್ರಿ?
ಹಾ.
ಕುಡಿಯಪ್ಪ.
ಕುಡಿ ಶಂಕರು, ಕುಡಿ ಕುಡಿ ಶಂಕರು.
ಅಳ್ಬೇಡ ಕಂದ.
ನನ್ನ ಮಗ ರೀ, ನೀವು ಸೇಮ್ ಇವ್ರ ಅವು ನಿಮ್ಗತ್ಲೇನೆ ಇದ್ದಳ.
ಅಂದ್ರ ನಿಮ್ ಮಾತಿನ ಅರ್ಥ ಏನ್ರಿ?
ನಮ್ಮ ಮಾತಿನ ಅರ್ಥ ಎರಡನೇ ಅವು ಎಲ್ಲಿ ನೀವು ಹಾಕಿರ ನಿಮ್ಗೆ.
ಏಪ್ಪ ಹಿಡ್ಕೋ ಸಾಕು. ಕೇ ಕೇ ಏ ಅಪ್ಪ ಹಾಪ್ ಸುಳೆ ಮಗನೇ, ದಿನ ನೀ ಹಾಲ್ ಕುಡಿಸ್ತಿ ಸೌಳ ನೀರ. ನಮ್ ಟೀಚರ್ ಹಾಲ್ ಕುಡಿಸ್ಯಾರ ಇವತ್ತ, ಜೇನು ತುಪ್ಪ ಕುಡ್ದಂಗಾಯ್ತಪ್ಪ, ಜೇನು ತುಪ್ಪ. ಟೀಚರಿ ಟೀಚರಿ, ಇನ್ ಮುಂದ ಮೂರ್ ಹೊತ್ ನೀವೇ ಹಾಲ್ ಕುಡಿಸ್ಬೇಕ್ರಿ ನನಗ.
ಇವ್ನವ್ನ ನಾನ ಊರ್ ಉಡಾಳ ಮಾಡಿದ್ದೆ, ಇವ್ನವ್ನ ನನ್ನ ಮಗ ನನಕಿಂತ ಉಡಾಳದನಲ್ಲ ಬೋಳಿ ಮಗ.
ಏ ಶಂಕರ ಬಾಯಿ ಕಡೆ. ಏನ್ರಿ ನಾ ಯಾಕ್ ಬಂದಿನ ಅಂತ ಗೊತ್ತೈತೇನ್ರಿ?
ಏನ್ರಿ?
ಇವ ಶಾಲ್ಯಾಗ ಒಂದ್ ಹೋಮ್ವರ್ಕ್ ಮಾಡಂಗಿಲ್ಲ, ಹೇಳಿದ್ದನ್ನ ಕೇಳಂಗಿಲ್ಲ. ನನ್ ಪಾಠ ಹೇಳುವಾಗ ಇವನ್ ಧ್ಯಾನ ಯಾವ ಕಡೆ ಇರ್ತೈತಿ ಗೊತ್ತಿಲ್ಲ ನನಗ. ಅಲ್ರಿ, ಇವ್ನ್ ಬುದ್ಧಿ ಹೇಳಿದ್ರ ನನಗ ಹೊಳ್ಳಿ ಮಾತಾಡ್ತಾನ್ರಿ. ಅದನ್ನ ಹೇಳಾಕಂತ ಬಂದಿನ್ರಿ ನಾ ನಿಮ್ ಅಂತಲೆ.
ಮೇಡಮ್ ಅವ್ರ, ನೀವು ಸುಳ್ಳು ಹೇಳಾಕತ್ತೀರಿ. ನನ್ನ ಮಗ ಅಂದ್ರ ನೀವ್ ಏನ್ ತಿಳ್ಕೊಂಡಿರಿ? ಇಡೀ ಊರಾಗ ಏಕ್ ನಂಬರ್ ಅದಾನ, ಬಹಳ ಶಾಣೆ ಅದನ್ರಿ ನನ್ನ ಮಗ. ನೀವ್ ಏನ್ ಲೆಕ್ಕ ಕೊಡ್ತೀರಿ ಕೊಡ್ರಿ, 5 ನಿಮಿಷನ್ಯಾಗ ಗೀಚ್ ಹೋಗಿತಾನ.
ಹೌದ್ರಿ, ಈಗ ನಿಮ್ ಮಗಂದ ಬುದ್ಧಿವಂತಿಕೆ ನೋಡ್ರಿ ಶಂಕ್ರ್ಯಾ.
ಹಾ ರೀ.
ಒಬ್ರಿಗೆ ಬಟ್ ಎಷ್ಟ್ ಇರ್ತಾವಪ್ಪ?
ಒಬ್ಬ ಮನುಷ್ಯಗ 5, ಇದೊಂದು 10, 20, 21 ಇರ್ತಾವ್ರಿ.
ಕೇಳಿದ್ರಿ ಕೇಳಿದ್ರಿ, ನಿಮಗಾರ ಅದಾವೇನ್ರಿ 21 ಬಟ್?
ಅಲಾ ಇವ್ನವ್ನ ನಂದ್ 21ನೇ ಬಟ್ ಕೇಳಾಕತ್ತಾಳಿಕಿ, ನಂದ್ ಈಕಿ 21ನೇ ಬಟ್ ನೋಡಿದ್ರೆ ಹೇಳಾರ್ದ ಕೇಳಾರ್ದ ಓಡೋಕಳ. ಮೇಡಮ್ ಅವ್ರ, ನನ್ನ ಮಗ ಒಂದ್ ಸ್ವಲ್ಪ ಸಾಲ್ಯಾಗ ದಡ್ಡದಾನ, ನಿಮ್ಮ ಕೈ ಮುಗಿತೀನಿ, ಹೆಂಗ್ರೆ ಮಾಡಿ ಅವನಿಗೆ ಪಾಸ್ ಮಾಡ್ರಿ. ನಿಮಗ್ ಏನ್ರಿ ಇದ್ದು ಅಂದ್ರೆ ಹೇಳ್ರಿ, ಬೋಳ್ಸು ಸ್ವಚ್ಛ ಬೋಳ್ಸಿ ಹೋಗಿತೀನಿ.
ಇಲ್ಲೇ ಮಗನ, ನಾನೇ ರಗಡ್ ಸಾಲಿ ಕಲ್ತೀನಿ, ಅವ್ರು ಏನ್ ಬೋಳಸ್ತಿ?
ಮಗ 7 ಮಿಂಡ್ರಿ ಅವ ಆದ್ರ ತಂದಿ 14 ಮಿಂಡ್ರಿ ಅವ ಅದಾನ. ಏ ಭಾಡ್ಯಾನ ಮಗ, ನಂದೇನ್ ಬೋಳಸ್ತಿ?
ನೀವು ತಪ್ಪು ತಿಳ್ಕೊಬ್ಯಾಡ್ರಿ ಮೇಡಮ್ ಅವ್ರ, ನಾನು ಊರಾಗ ಎಮ್ಮಿ ಬೋಳ್ಸಾವದೀನಿ, ಎಮ್ಮಿ.
ಓ, ನೀವ್ ಬೋಳ್ಸಾರೇನ್ರಿ? ಹಂಗಾದ್ರ ಕೂದ್ಲ್ ಅಳಕ್ಲಾರ್ದಂಗ ಬೋಳಸ್ಬೇಕ್ ನೋಡ್ರಿ.
ಮೇಡಮ್ ಅವ್ರ, ನಾ ಒಂದ್ ಸಲ ಹಿಡಿದ್ರ ಕತ್ತಿ ನಿಮ್ದು ಎಲ್ಲಿ ಅಳಕಲಾರದಂಗ ಸ್ವಚ್ಛ ಮಾಡಿ ಒಗಿತೀನ್ರಿ ಕೆತ್ತಿ. ಒಂದ್ ಸ್ವಲ್ಪ ಕೊಡ್ರಿ ಅಲ್ಲ ನಿಮ್ದು ನನಗ ಎತ್ತಿ.
ಏ ಸುಳೆ ಮಗನ, ಅವರು ಏನು ಬೋಳಸ್ತಿ? ಎಮ್ಮಿ ಬೋಳಸ್ ನಾನು ಮತ್ತೇನ್ರ ತಪ್ಪ ತಿಳ್ಕೊಂಡಾರ ಅವ್ರು.
ಶಂಕ್ರ್ಯಾ, ರೊಕ್ಕನ ತಗೋತಾನ್ ಬಿಡು, ಎಲ್ಲಿವರ ಯಾಕಾರ ಬೋಳಸ್ಕೋತ ಹೋಲಿ.
ಅಲಾ ಇವ್ನ.
ಏಯ್ ಸುಮ್ ಕುಂದ್ರಲಿ, ಹೆಂಗ್ರಿ ಮ್ಯಾನೇಜ್ ಮಾಡ್ತೀನಿ, ನಿಂದ್ರ ಹೋಗಲ್ಲಿ ನಿಂದ್ರ.
ಏ ಸುಳೆ ಮಗನ, ಅವ್ರು ಬೋಳ್ಸೋದು ಹೆಂಗಾರ ಇರ್ಲಿ, ಸಾಲ್ಯಾ ಫೇಲ್ ಮಾಡೋಗಿತಾರೋ ಹುಚ್ಚೊಳೆ ಮಗನ.
ಶಂಕ್ರ್ಯ, 10 ವರ್ಷ ಆತು, ಒಮ್ಮೆ ಬಿಸಿರೇಟಿ ತಿಂದಿಯನ್ನ?
ಇಲ್ಲ.
10 ವರ್ಷ ಆತ್, ನಿನ್ಗೆ ಯಾರೇ ಜಳಕ ಮಾಡ್ಸ್ಯಾರನ್ನ?
ಇಲ್ಲ.
10 ವರ್ಷ ಆತ, ನಿನ್ ಅರ್ವಿ ಯಾರೇ ಒಗದಾರನ್ನ?
ಇಲ್ಲ.
ಮತ್ತ ನಿನಗ ಅವು ಬೇಕಾ ಬ್ಯಾಡ?
ಬೇಕು.
ಸುಮ್ ಕುಂದ್ರನ, ಎಲ್ಲಾ ಮ್ಯಾನೇಜ್ ಮಾಡ್ತೀನಿ. ಮೇಡಮ್ ಅವ್ರ, ನಾ ಇದ್ದಿದ್ದಂಗ ಹೇಳ್ತೀನಿ, ಸುಮ್ಮ ನನಗ ನೀವು ಕಟ್ಕೊಂಡ್ ಬಿಡ್ರಿ ಅಲ್ಲ.
ನಾನ್ ನೋಡಕ್ ಚೆನ್ನಾಗಿಲ್ಲ ರೀ.
ನಿಮ್ಮ ಚಂದ ತಗೊಂಡ್ ನಾ ಏನ್ ಮಾಡ್ಲ್ರಿ? ನೀವು ವಾರಕ್ಕೊಂದ್ಸಲ ಹಲ್ಲು ತಿಕ್ಕ್ರಿ, ತಿಂಗಳಿಗೆ ಒಂದ್ಸಲ ಜಳಕ ಮಾಡ್ರಿ, 6 ತಿಂಗಳಿಗೊಮ್ಮೆ ಡ್ರೆಸ್ ಚೇಂಜ್ ಮಾಡ್ರಿ, ಒಂದ್ ದಿನಕ್ಕೆ ಎರಡ್ ಸಲ ನನ್ನ ಬೆಡ್ರೂಮ್ಗೆ ಬರಲ್ಲ.
ಯಾಕ್ರಿ?
ನಮ್ಮ ಶಂಕರ್ಯಾಗ ತಂಗಿರ ತಮ್ಮರಿ ಕೊಡಾಕ್ರಿ.
ಅಪ್ಪ ಹಾಫ್ ಸುಳೆ ಮಗನೇ, ಮತ್ತೇನ್ ನೋಡ್ತಿ? ಒಂದ್ 5 ತಿಂಗಳು ಊರ್ ಬಿಡು, ಆರನೇ ತಿಂಗಳಕ ನಮ್ ತಮ್ಮಾರ್ ತಂಗಿಯರ್ ತಂಬಾರು ಯಪ್ಪ.
ನಿಂದೈತಿ ಕರಿ ಬಣ್ಣ, ಶಂಕ್ರೆ ಹಾಕೊಳಂಗಿಲ್ಲ ಚೊನ್ನ, ನಮ್ ಮನ್ಯಾಗ ಬೈತಾರೋ ಅಣ್ಣ.
ಎಲ್ಲರೂ ನಮ್ಮ ಅಪ್ಪ ಅಣ್ಣ ಅಣ್ಣ ಅಂದ್ರ ತಗದು ಮಣ್ಣ ಇಡ್ಬೇಕೇನವ?
ಏನು?
ಮನಸ್ಸ್ರಿ ನಂದು ಮನಸ್ಸ.
ಓ ಹೌದಾ? ಹಂಗಾದ್ರ ನಾನ್ ನಿನಗ ಅಣ್ಣ ಅನ್ನಂಗಿಲ್ಲ, ನೀ ನನ್ ತಮ್ಮ.
ಮೇಡಮ್ ಅವ್ರ, ಎಲ್ಲಾ ಹುಡುಗ್ಯಾರ ನನಗ ತಮ್ಮ ತಮ್ಮ ಅಂದ್ರ ನಮ್ಮ ಶಂಕರ್ಯಾಗ ಯಾರು ಕುಡಿಸ್ತಾರ ಅಮ್ಮ?
ಹೌದ್ರಿ ಟೀಚರಿ, ನೀವೇ ಕೊಡಿಸ್ಬೇಕ ಅಮ್ಮ. ಪಟ್ಟಣ ತಂದ್ ಕೊಡ್ರಿ ನಂಗ್ ತಮ್ಮ.
ಶಂಕ್ರ್ಯಾ, ನಿಮ್ಮ ಅಪ್ಪನ ಮಕ ನೋಡ, ಹಂದಿ ತಿಕ ಆಗೇತಿ.
ಅಲ್ಲ ಇವ್ನವ್ನ ಲೇ, ನಿನ್ನ ಸೊಂಡೆ ನೋಡು, ನಿನ್ನ ಸೊಂಡೆ ನಮ್ಮ ಅಡಪ್ ಹತ್ತಿದ ನಾಯಿ ಕುಂಡಿ ಆಗೈತಿ.
ನಿಂದ ಆಗೈತ್ ನೋಡು ನಾಯಿ ಕುಂಡಿ.
ರೀ ಮೇಡಮ್ ಅವ್ರ, ಆ ಕಡೆ ಹೋಗ್ಬ್ಯಾಡ್ರಿ, ಉಡಾಳ್ ಹುಡುಗರು ಅದಾರ, ಮತ್ತ ಕಬ್ಬಿನ ಪಡ್ದಾಗ ಒಯ್ದಾರತ್ತೀನಿ.
ನಾನು ಈ ಕಡೆ ಸೊಕ್ಕಿನಿ.
ಆ ಕಡೆ ಹೋಗ್ಬೇಡ್ರಿ, ಊರಾಗ ಮಿಕ್ಕಿ ಸುಳೆ ಮಕ್ಳು ಕೂತಾರ, ಹಿಡಿದು ಬಾಂಗ್ ಕಾಣಿಸ್ತಾರ್ರಿ.
ನಾನು ಮೊದ್ಲ ಕರಾಟಿ ಕಲ್ತೀನಿ, ಒದ್ ಜಂಪ್ ಮಾಡಿ ಹೋಗ್ತೀನಿ.
ಕರಾಟಿ? ಮೊದಲೇ ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಮಿಕ್ಕಿದ ಮಕ್ಕಳು, ನೀ ಜಂಪ್ ಹೊಡಿಟ್ಲೆ ಪಂಪ್ ಹೊಡಿ ಮಕ್ಕಳವ್ರು.
ಲೇ ಹನುಮ ನನ್ನ ಮಗನ, ನಾ ಮೊದ್ಲ ಕಲ್ತೀನಿ ಡಿಗ್ರಿ.
ಡಿಗ್ರಿ ತೊಗರಿ ಬಗರಿ, ನಮ್ಮ ಹುಡುಗರ ಕೈಯಾಗ ಸಿಕ್ರ ಬೆಳತಾನ ಹರಿದ್ ಬಿಡ್ತಾರ ನಿನ್ನ ಗಗ್ರಿ.
ಯಪ್ಪ.
ಆ?
ತಿಂಡಿ ಡೈಲಾಗ್ ಹೊಡೆದಲ್ಲ ಮಗನ.
ಮತ್ತ ತಂಡ್ಯಾಗ ತಿಂಡಿ ಡೈಲಾಗ್ ಹೊಡಿಲಾರ್ದೆ ಏನ್ ಮಂಡಿ ಊರು ಹೊಡಿಲಿಲ್ಲ ಮಗನ?